I Rama ಸದಾ ಆನಂದಿತ.
ಗಿಡಗಿಡ್ತಾ ಗಿಡಗಿಡ್ತಾ ತಯ ತಯ ಝನಿ ತಯ ತಯ ಝನಿ ತಯ ತಯ. ಏಯ್ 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 ಏಯ್, ಅಲ್ಲಿಗೆ ಬಂದು ಅಲ್ಲಿಗೆ ಬಂದ್ ಮಾಡಿದೆ ಅವನ್ನ.
ಕುಂಡ್ರಿ ಕುಂಡ್ರಿ ಕುಂಡ್ರಿ, ಹೆಣ್ಮಕ್ಳು ಕುಂಡ್ರಿ, ಎಲ್ಲಾರು ಕುಂಡ್ರಿ.
तळा कोण तळगा
ಗಿಡಗಿಡ್ತಾ ಗಿಡಗಿಡ್ತಾ ತಯ ತಯ ಝನಿ ತಯ ತಯ ತಯ.
तळा कोण रे तळगा. बसून घ्या, बसून घ्या, सगळे बसून घ्या.
ಇಷ್ಟು ಮಂದಿದೆ ಏನದ ಇಲ್ಲಿ? ಇಷ್ಟು ಮಂದಿದೆ ಏನದ ಇಲ್ಲಿ?
ತಳಕೊಂಡ್ರಿ ತಳಕೊಂಡ್ರಿ ಎಲ್ಲ ಹೆಣ್ಮಗಳು.
ಕುಂದ್ರಿ ಕುಂದ್ರಿ, ತಳ ಕುಂದ್ರಿ, ತಳ ಕುಂದ್ರಿ.
ಅವ್ರಿಗೆ ಪಾತ್ರ ಕಾಣಿಸಲಾಗ್ಯದ, ನಮಗ್ ಕಾಣಿಸಲಾಗ್ಯದ.
ಜರ ಮುಂದಿನ ಸರಿ ಎಲ್ಲಾರಲ್ಲ ತಳಕೊಂಡ್ರಿ,
बसून घ्या, बसून घ्या, आपापल्या जागेवर बसून घ्या,
ಹೆಣ್ಮಗಳು ತಳಕೊಂಡ್ರಿ. ಸ್ಟೇಜ್ದಾಗ ಗರ್ದಿ ಮಾಡ್ಬೇಡ್ರಿ ಜಾಸ್ತಿ ಯಾರು ಸ್ಟೇಜ್ ಮ್ಯಾಗ.
आपापल्या जागेवर बसून घ्या.
ಏನಯ್ಯ ಸಂಗೀತಗಾರ ಶಿರೋಮಣಿ, ಮಾತನಾಡಿದರೆ ಮಾತನಾಡಲಿಲ್ಲ, ಮಾತಿನ ಉಚ್ಚಾರ ಆಗಲಿಲ್ಲ. ಇದಕ್ಕೇನು ವಿಚಾರ ಮಾಡಯ್ಯ ಭಾಗ್ಯವಂತ?
ಅವರಾದರೂ ದೊಡ್ಡ ತಾಯಿ ಮುಂದೆ ಕಾಪಾಡು.
ಕಾಣಿಸ್ತಾರ ನೋಡ್ರಿ,
ಇನ್ನೊಂದು ಯಾರಾದರೂ ಚೆನ್ನಾಗಿ ಮೃದಾಳ ಹಾಕಿ ಮಾತಾಡ್ಸುವಂತವರಾಗರಿ ಸುಂದರ ಸಾಕು.
ಒಳತೈತಯ್ಯ ಸಂಗೀತಗಾರ ಶಿರೋಮಣಿ. ಹೋ ಹೋ, ಕಾಮ್ನಳ್ಳಿ ಕಡಪನಳ್ಳಿ ತೆಲಿಯಳ್ಳಿ ಈ ರಾಜ ಬೀದಿಗ ಮೋಜು ಮಾಡ್ಕೋತ ಹೊಂಟಕಿ ತಾವುದಾರ ತಾಯಿ ಮಧುರ ಮಾವಿನಕಾಯಿ.
ಹರಿಯರೇ ಪೃಥ್ಯೋ ಆಪ ತೇಜ ವಾಯು ಆಕಾಶಗಳೆಂಬ ಪಂಚಮಹಾಭೂತಗಳಿಗೆ ಆಧಾರವಾದ ಚಂದ್ರ ಸೂರ್ಯ ನಕ್ಷತ್ರಗಳು ಚಿತೋಚಿತ ಪ್ರಭಯ ಥಳಥಳ ಮಾನವಂದನಂ ರಜಿಸುವ ಮಣಿಯ ಮುಕುಟ ವಜ್ರ ಸರ್ವನೀತವಾಗಿ ಕಟ್ಟಿದ ರತ್ನದ ಕಿರೀಟವಂ ಪ್ರಜ್ವಲಿಸುವ ಶಿರೋಮಸ್ತಕಗಳಿಂದ ಶೋಭಿಸುವ ಪಟ ಪಟಾವಳಿಗಳಿಂದ ಘಟಿತವಾಗಿ ಉಟ್ಟ ರತ್ನದ ಶ್ರೇಷ್ಠ ಪಿತಾಂಬರಗಳಿಂದ ಜಗಿ ಜಗಿಸುವ ತೋರ ಮುತ್ತಿನ ಹಾರ ಹಿರಾವಳಿಗಳಿಂದ ನಿರ್ಮಿತವಾದ ಮುತ್ತ ಕಂಠ ಕಣಿ ಕಟ್ಟಿರುವ ಕಾಲ ಕಡಗದ ರುಳಿ ಪಾಯ್ಜಮ ಜಮಕುರ್ತಿಯಂ ಪಂಚಮಹಾಂಕಿತ ಕರಿರತ್ನವು ಸಂಚಿತಾಗಿ ಹೊಳೆಯುವ ಮಾಲಿಕಾ ಪಂಚಕ ಸುಗಂಧಿಕಾ ಸೇವಂತಿಕ ಸೌಖ್ಯಗಳ ದಂಡಗಳ ಉಗಮ ಗಮಗಮಿಸುವ ಎನ್ನ ನಡುವಿನ ಅಡ್ಡಾಡ ವೈಟೂರ್ಯಗಳಿಂದ ನವಕಾರ ಮಿಂಚಿದಂತೆ ಶೃಂಗಾರದಿ ಬಂಗಾರದಿ ಅವುಗಳನ್ನ ಮೆಟ್ಟಿ ಅಡಿಗಳೆಮ್ಮ ಮುಂದಿಟ್ಟು ಬುರ್ಕಟ ನಗರಿತ ನಟ ನಟಸಿ ಭಜಿಸಿ ವಿಚಾರಿಸುವ ಬಾಲ ನೀನು ದಾರು, ನಿನ್ನ ನಾಮಾಂಕಿತವೇನು? ಸೇವಕ ಬ್ರೈತ್ತಳಿ ಪಾವಕ.
ಓ ತಾಯಿ, ನಾನು ದಾರಂದ್ರೆ ತುಳಜಾಪುರ ಅಂಬಾಭವಾನಿ ದ್ವಾರಬಾಗಿಲನ್ನು ಕೈಗೊಂಡಿರ್ತಾರೆ ನನಗೆ ಸಾರಥಿ ಸಾರಥಿ ಎನ್ನುವರು. ತಾವುದಾರ ತಾಯಿ ಮಧುರ ಮಾವಿನಕಾಯಿ.
ಬಾಲಿಯರೇ ಸಾರಥಿ, ಶ್ರೀಮದ್ ಭವನ ಬ್ರಹ್ಮಾಂಡ ನವಕಾಂಡ ಮಂಡಲಗಳೆಂಬ ಅಖಿಲಾಂಡ ಕೋಟಿ ದ್ರವ್ಯ ಮಂಡಲಕ್ಕೆ ಆಧಾರ ರೂಪಳಾದ ಮಹಾಮೇಘ ಪರ್ವತ ತ್ರಿಕುಟಾದಿಚಲ ಶಿಖರ ಭಾಗದೋಳು ಮೆರೆಯುವ ಸಾರಥಿ, ರಜಿತಾದ್ರಿಯಾದ ಕೈಲಾಸ ದ್ವಾರ ಶ್ರೇಷ್ಠ ಸಭಾಮಂದಿರವಾಗಿರುಪ ಆಗಣಿತ ಮಣಿಗಳಿಂದ ಅಲಂಕೃತವಾಗಿ ಶೋಭಿಸುವ ಸಾಲ ಮುತ್ತಿನ ಗೊಂಚಲಗಳಿಂದಲೂ ನಿದರ್ಶನವು ನಿಲ್ಪದಯಾಳು ನಾನಾ ಥರದ ಮೈಕಡುಗಳಿಂದ ಸಭಾ ರಂಜಿತವಾಗಿ ಹೊಳೆಯುವ ಶಿವ ಸಾಲ ಗೊಂಬೆಗಳಿಂದ ಇಂದ್ರ ನೀಲಮಣಿ ಗಟ್ಟಿಗಳಿಂದ ಸಿಂಹಾಸನ ಪೀಠದೋಳು ನಿತ್ಯ ಕುರ್ತೆ ಗಜಾನನ ಪ್ರಧಾನನ ನಂದೇಶನ ಹೀರೇಶನ ಮಹೇಶನ ನಾರದ ಕುಬೇರ ಸಪ್ತಗೋತ್ರೈಕಗಳೆಂಬ ಏಳುನೂರ ಎಪ್ಪತ್ತು ಅಮರಗಳು, ತೆತ್ತೀಸ ಕೋಟಿ ದೇವಾನ ದೇವತೆಯರು, ಒಂದು ಲಕ್ಷದ ತೊಂಬತ್ತು ಸಹಸ್ರ ಗಣಾಧೀಶರು, ಎಂಬತ್ತು ಎಂಟು ಕೋಟಿ ಮುನಿಗಳು, ತೊಂಬತ್ತು ಎಂಟು ಕೋಟಿ ಋಷಿಗಳು, ವಟುಗಳು, ಸಿದ್ಧರು, ಸಾಧರು, ಗಂಧರ್ವ ಪುರುಷರು, ಸಾರಥಿ, ಇದು ಅಲ್ಲದೆ ಮೋಕ್ಷದಾಯಕರು, ಮೋಕ್ಷ ನಾಯಕರು, ಬ್ರಹ್ಮ ವಿಷ್ಣು ರುದ್ರಾದಿಗಳು ಸದಾ ಸಹನದಲ್ಲಿ ಪೂಜೆಗೊಳ್ಳುವರು.
ಆ ಸಪ್ಪ ಶಕ್ತಿ ಸಪ್ ಸಪ್ಪ ಶಬ್ಬ ಶಕ್ತಿ ಶಬ್ಬ
ಪರತ ಪರನಾದ ಸದಾಶಿವನ ಮೌವದ ಅರ್ಧಾಂಗಿಳಿಯಾದ ಮಹಾದೇವಿಯೆಂದು ಸಚಿಯೆಂದು ಅರಿತರೆ. ನೆತ್ತ ನಿರಂಜಳೆ ವಾಗ್ಮಧಾರಿ ಅನುಜಳೆ, ನೆತ್ತ ಜೀವಳೆ ಶಾರದೆ ಪರಂಬೆ ಶಾರದಾಂಬೆ ಅರುಂಧತಿ ಐಲಾವತಿ ಪರುಸ್ತುತಿ, ನಿತ್ಯ ಧ್ವರಿಯಾಗಿ ಪರಂಪರೆಯೇ ಪರಭಾವಳಿಯೇ ಪಾರ್ವತಿಯೇ ಹೇಮಾವತಿಯೇ ಹೈಮಾವತಿಯೇ ಭಾವಭೌರಾದ್ರಿ ಕಮಳಿಯೇ ಕಾಂತ್ಯಾಯನಿಯೇ ಕೆಳಾ ಸಾರಥಿ
ಏ ಮಹೇಶ್ವರಿಯೇ
ಕರುಳಿಯೇ ಮಾಂಕಾಳಿ ಎಂಬುವ ಪ್ರತಾಪದಿ ವಿರಂಜಿಸಲು ಚಂಡ ಪರಿಚಂಡ ಸಿಂಹಾಸನ ರೂಢಳಾಗಿ ಇಕೋ ಎನ್ನ ಕೈ ಕಟಾರ ಖಡಗದಿ ಶಮೆತಳಾಗಿ ಜಗತ್ತ ಪೂಜೆಗೊಂಬುಳು ಶತಬಂಧು ಶ್ರೀ ಶಂಕರೇಶ್ವರಿ ಸಾಕ್ಷಾತ್ ಅಂಬಾಭವಾನೆಂದು ನರಸಪ್ಪ ನಂದಾಗಣಿ ಭಕ್ತ ಚಿಂತಾಮಣಿ.
ಶಬ್ಬ ಶಬ್ಬ ಅಂಬಾ ಭವಾನಿ ತಾಯಿ ನೀವಾದರೆ ಸಹಜವಾಯಿತು, ಕುಳಿತಂತ ಮಂದಿಗೆ ನಿತ್ತಂತ ಮಂದಿಗೆ ಅತಿ ಭವ್ಯವಾಯಿತು. ನಿಮ್ಮ ಅಂದವಾದ ಚಂದ್ರರಾಜ ಕೈಲಾಸ ಮಂದಿರವನ್ನು ಬಿಟ್ಟು ಈ ಗೋಯಿ ನೆರಳಿ ಸವಾಲಕ್ಕೆ ಬಂದಿತ್ತ ಪರನ ತಾಯಿ ಪುಣ್ಯದೇವಿ.
ಶರಣೇ ಸೇವಕ, ಈ ಸಭಾ ಮಂದಿರಕ್ಕೆ ಬಂದಿರುವ ಕಾರಣವೇನೆಂದರೆ, ಎಂದಿನ ದಿವಸ ಕೈಲಾಸ ಸಭಾ ಮಂದಿರದೋಳು ಇದ್ದಾಗ ಶಚೀದೇವಿಯ ಪತಿಯನಾದ ಇಂದ್ರನು ಬಹು ಸಂತಾಪದಿಂದ ಎನ್ನನ್ನು ಭಜಿಸಿದ ಕಾರಣವೇನೆಂದರೆ, ಭಕ್ತರ ವಾರ್ತಾ ಅದ್ರ ಕೇಳಿ ಜನರನ್ನು ಬಾಧಿಸುವ ಕುಜರನ್ನು ವಜ್ರ ಕಟಾರ ಶೂಲದಿಂದ ಬಿಗಿದು ಅವರ ಚಂಡಗಳಮ್ಮ ಕಡಿದು ಅವರಿಗೆ ಬಂದಂತ ದುರಿತವಂ ನಿವಾರಣೆ ಮಾಡೋಗೋಸ್ಕರ ಬರಣವಾಯ್ತು ದೂತ ಮಹಾವಿಖ್ಯಾತ.
ಆ ಅದೇ ಕೇಳ ಅಲ್ಲೇ ನಿಮ್ಮ ಶಿವಪೇಟ್ ಮೇಲೆ ಹೆಸರು.